Gruhalakshmi ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಜಮಾವಾಗುತ್ತೆ. Gruhalakshmi ಸಂಘಗಳಲ್ಲಿ ಶ್ಯೂರಿಟಿ ಇಲ್ಲದೆ ಬರೋಬ್ಬರಿ 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಲಭ್ಯವಾಗುತ್ತಿದೆ. ಹಾಗಾದರೆ ಏನಿದು ಸುದ್ದಿ, Gruhalakshmi ಹಣ ಯಾವಾಗ ಜಮಾವಾಗುತ್ತೆ, 5 ಲಕ್ಷ ಸಾಲವನ್ನು ಹೇಗೆ ಪಡ್ಕೊಳ್ಳೋದು ಎಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಮತ್ತು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವು ಕೂಡ Gruhalakshmi ಯೋಜನೆಯ ಹಣವನ್ನು ಪಡೆಯುತ್ತಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇಡೀ ಕರ್ನಾಟಕದ ಎಲ್ಲ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ಕಳೆದ 2 ತಿಂಗಳಿನಿಂದ ಗೃಹಲಕ್ಷ್ಮಿಯರ ಖಾತೆಗೆ ಇನ್ನೂ ಕೂಡ ಹಣ ಯಾಕೆ ಜಮಾ ಆಗಿಲ್ಲ ಅಂದ್ರೆ, ರಾಜ್ಯದಲ್ಲಿ Gruhalakshmi ಸಂಘಗಳ ರಚನೆ ಕಾರ್ಯ ನಡೆದಿದೆ. ಈ ಮೂಲಕ ಎಲ್ಲ ಗೃಹಲಕ್ಷ್ಮಿಯರಿಗೆ Gruhalakshmi ಸಂಘಗಳಲ್ಲಿ 5 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯವನ್ನು ನೀಡಲಾಗ್ತಾ ಇದೆ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ Gruhalakshmi ಯೋಜನೆಯ ಹಿಂದಿನ 2 ತಿಂಗಳ ಹಣ ಇನ್ನೂ ಕೂಡ ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಅಂತ ಅಂದ್ರೆ ಯಾವಾಗ ಜಮಾವಣೆಯಾಗುತ್ತೆ? Gruhalakshmi ಮಹಿಳೆಯರ Gruhalakshmi ಸಂಘಗಳಲ್ಲಿ ಮಹಿಳೆಯರಿಗೆ 5 ಲಕ್ಷಗಳ ಸಾಲ ಸೌಲಭ್ಯವನ್ನು ನೀಡಲಾಗ್ತಾ ಇರುವ ಮಹಿಳೆಯರಾಗಿದ್ದು, ಮಹಿಳೆಯರು 5 ಲಕ್ಷ ರೂಪಾಯಿಗಳ ಸಾಲವನ್ನು ಹೇಗೆ ಪಡೆದುಕೊಳ್ಳಬಹುದು, ಇದಕ್ಕೆ ಬಡ್ಡಿ ದರ ಎಷ್ಟು ಇರುತ್ತೆ, ಸಾಲ ಪಡೆದ ಮಹಿಳೆಯರಿಗೆ ಪ್ರತಿ ತಿಂಗಳು ಎಷ್ಟು ಹಣ ಕಟ್ಟಬೇಕು, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಯಾವಾಗ್ನಿಂದ ಈ ಸಾಲದ ಹಣ ಖಾತೆಗೆ ದೊರೆಯುತ್ತದೆ ಹಾಗೂ ಬಾಕಿ ಉಳಿದಿರುವ Gruhalakshmi ಯೋಜನೆಯ 2 ತಿಂಗಳ 4,000 ಹಣ ನಮ್ಮ ಖಾತೆಗೆ ಯಾವಾಗ ಜಮಾವಣೆಯಾಗುತ್ತದೆ, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ನೀವು ಕೂಡ Gruhalakshmi ಮಹಿಳೆಯರಾಗಿದ್ರೆ ತಪ್ಪದೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಶ್ಯೂರಿಟಿ ಇಲ್ಲದೆ ಬಡ್ಡಿ ದರ ಕಡಿಮೆ ಇರುವ ಸಾಲ ಸೌಲಭ್ಯವನ್ನು ಪರಿಚಯಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಂಥದ್ದೊಂದು ಅವಕಾಶವನ್ನ ನೀಡ್ತಾ ಇದೆ. Gruhalakshmi ಯೋಜನೆಯ ಮಹಿಳೆಯರಿಗೆ 5 ಲಕ್ಷಗಳವರೆಗೆ ಶ್ಯೂರಿಟಿ ಇಲ್ಲದೆ ಸಾಲ ಸಿಗುವ ಅವಕಾಶವಿದೆ. ಮಹಿಳೆಯರು ಶ್ರಮದಿಂದ ತಮ್ಮದೇ ಆದ ಉದ್ಯಮವನ್ನು ಆರಂಭಿಸಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅನ್ನುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಮಹತ್ತರ ಹೆಜ್ಜೆ ಇಟ್ಟಿದೆ. ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ, ಇನ್ನು ಮುಂದೆ ಮಹಿಳೆಯರು ಮನೆಯಲ್ಲಿಯೇ ಅಲ್ಲ, ವಾಣಿಜ್ಯ ಕ್ಷೇತ್ರದಲ್ಲಿಯೂ ತಮ್ಮ ಸ್ಥಾನವನ್ನ ಸೃಷ್ಟಿಸಿಕೊಳ್ಳಬೇಕು ಅನ್ನೋದು. ಸಾಲದ ವಿವರಗಳನ್ನ ನೋಡೋದಾದ್ರೆ, ಇನ್ನು ಮುಂದೆ ಮಹಿಳೆಯರು ಮನೆಯಲ್ಲೇ ಅಲ್ಲ, ವಾಣಿಜ್ಯ ಕ್ಷೇತ್ರದಲ್ಲಿಯೂ ತಮ್ಮ ಸ್ಥಾನವನ್ನ ಸೃಷ್ಟಿಸಿಕೊಳ್ಳಬೇಕು ಅನ್ನೋದು. ಸಾಲದ ವಿವರಗಳನ್ನ ನೋಡೋದಾದ್ರೆ, Gruhalakshmi ಯೋಜನೆಯ ಫಲಾನುಭವಿಗಳಿಗೆ 5 ಲಕ್ಷಗಳವರೆಗೆ ಸಾಲ ಸಿಗುತ್ತೆ. ಅದು ಕೂಡ ಯಾವುದೇ ಶ್ಯೂರಿಟಿ ಇಲ್ಲದೆ. ಸಾಲ ಬಡ್ಡಿ ದರ ಇತರೆ ಯೋಜನೆಗಳಿಗಿಂತ ಕಡಿಮೆ ಇರುತ್ತೆ. ಯೋಜನೆಯನ್ನ ಅಕ್ಟೋಬರ್ 2025ರಿಂದ ಪ್ರಾಯೋಗಿಕ ಹಂತದಲ್ಲಿ ಆಯ್ದ ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಗ್ತಾ ಇದೆ. ನಂತರದ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೆ ವಿಸ್ತರಿಸಲಾಗ್ತಾ ಇದೆ. ಸಂಘದ ರಚನೆ ಅಥವಾ ಹಣಕಾಸು ವ್ಯವಸ್ಥೆ ಹೇಗೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, Gruhalakshmi ಯೋಜನೆಯ ಫಲಾನುಭವಿಗಳು 4ರಿಂದ 10 ಮಂದಿ ಸೇರಿ ಒಂದು ಸಂಘವನ್ನ ರೂಪಿಸಬಹುದು. ಪ್ರತಿಯೊಬ್ಬ ಸದಸ್ಯ ಮಾಸಿಕ 2,000 ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕಾಗುತ್ತೆ.
ನಾಲ್ವರ ವಾರ್ಷಿಕ ಹಣ 96,000, 10 ಜನರ ವಾರ್ಷಿಕ ಹಣವಾದರೆ 2.4 ಲಕ್ಷ, ಜೊತೆಗೆ 3.5 ಲಕ್ಷ ಹಣ ಬ್ಯಾಂಕುಗಳಿಂದ ಗುಂಪಿಗೆ ಸಾಲ ಸೌಲಭ್ಯ ಸಿಗಲಿದೆ. ಇದರಿಂದ ಮಹಿಳೆಯರ ಉದ್ಯಮಕ್ಕೆ ಉಪಯೋಗವಾಗಲಿದೆ. ಶ್ಯೂರಿಟಿ ಇಲ್ಲದೆ ಸಾಲ ಹೇಗೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಸರ್ಕಾರ ನಬಾರ್ಡ್, ಗ್ರಾಮೀಣ ಬ್ಯಾಂಕುಗಳು, ಕರ್ನಾಟಕ ಅಪೆಕ್ಸ್ ಬ್ಯಾಂಕ್ ಮೊದಲಾದ ಸಂಸ್ಥೆಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಇದರಿಂದ ಶ್ಯೂರಿಟಿ ಇಲ್ಲದೆ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗಲಿದೆ. ಯೋಜನೆಯಿಂದ ಸುಮಾರು 1 ಕೋಟಿ 24 ಲಕ್ಷ Gruhalakshmi ಫಲಾನುಭವಿಗಳಿಗೆ ಸಾವಿರಾರು ಮಹಿಳೆಯರು ಉದ್ಯಮ ಆರಂಭಿಸುವ ನಿರೀಕ್ಷೆ ಇದೆ. ಯೋಜನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಇಲಾಖೆ ಸಂಸ್ಥೆ 50ನೇ ವರ್ಷದ ಸುವರ್ಣ ಸಂಭ್ರಮದ ಅಂಗವಾಗಿ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗಳಿಗಾಗಿ ಸ್ಥಳೀಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿಯನ್ನ ಸಂಪರ್ಕಿಸಬಹುದು ಅಥವಾ Gruhalakshmi ಸಹಾಯವಾಣಿ 181ಕ್ಕೆ ಕರೆ ಮಾಡಿ ಮಾಹಿತಿ ಪಡೆದುಕೊಳ್ಳಿ. ಯಾವುದೇ ಡೌಟ್ಸ್ ಇದ್ರೆ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಈ ಕಳೆದ 2 ತಿಂಗಳ Gruhalakshmi ಹಣ ನೇರವಾಗಿ ನಿಮ್ಮ ಖಾತೆಗೆ ಇದೇ ತಿಂಗಳು ಕೊನೆಯ ವಾರ ಅಥವಾ ಆಗಸ್ಟ್ ಮೊದಲನೇ ವಾರ ನಿಮ್ಮ ಖಾತೆಗೆ ಜಮಾವಣೆಯಾಗಲಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬ Gruhalakshmi ಯೋಜನೆಯನ್ನ ಪಡೆಯುತ್ತಿರುವ ಮಹಿಳೆಯರಿಗೆ ತಪ್ಪದೇ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.